ಚಿತ್ರದಿಂದ ಚಿತ್ರಕ್ಕೆ ಬೇಡಿಕೆ ಹೆಚ್ಚಿಸಿಕೊಳ್ತಾ ಇರುವಂತಹ ಕನ್ನಡದ ಸ್ಪೆಷಲ್ ಮ್ಯೂಸಿಕ್ ಡೈರೆಕ್ಟರ್ ಅಂದ್ರೆ ಅದು ಅಜನೀಶ್ ಲೋಕನಾಥ್ ಅವರು. ಸ್ಯಾಂಡಲ್ವುಡ್ನ ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನವೆಂಬರ್ ಇಪ್ಪತ್ತರಂದು ಹುಟ್ಟುಹಬ್ಬದ ಸೆಲೆಬ್ರೇಷನ್ ಮಾಡಿಕೊಂಡಿದ್ದಾರೆ. ಮೂವತ್ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿರುವಂತಹ ಇವರು ಒಂದಷ್ಟು ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಇವರ ಸಿನಿಮಾಗಳ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ಅವರ ಸಣ್ಣ ಕಿರುಪರಿಚಯ ಎಂದು ನಾವು ನಿಮಗೆ ಮಾಡಿಕೊಡ್ತಾ ಇದ್ದೀವಿ. ಅಜನೀಶ್ ಲೋಕನಾಥ್ ಅವರು shivamogga ದ bhadravathi ಯವರು. ಹುಟ್ಟಿನಿಂದಲೇ ಸಂಗೀತದ ವಾತಾವರಣದಲ್ಲೇನೆ ಬೆಳೆದಂತವರು. ತಂದೆ ಲೋಕನಾಥ್ ಅವರು bhadravathi ಯ bhadravathi ಬ್ರದರ್ಸ್ ಎಂಬ ಆರ್ಕೆಸ್ಟ್ರಾ ತಂಡವನ್ನ ಕಟ್ಟಿಕೊಂಡು ಇಂದಿಗೂ ಕೂಡ ಮುನ್ನಡೆಸಿಕೊಂಡು ಬಂದಿದ್ದಾರೆ. ಈ ಆರ್ಕೆಸ್ಟ್ರಾ ತಂಡ ಇಡೀ ಕರ್ನಾಟಕದಲ್ಲೇ ಹೆಸರುವಾಸಿಯಾಗಿದೆ. ಬೆಂಗಳೂರಿನಲ್ಲಿ ಮಾಸ್ಟರ್ ಆಫ್ ಮ್ಯೂಸಿಕ್ ಪದವಿಯನ್ನ ಪಡೆದಿರುವಂತಹ ಅಜನೀಶ್ ಅವರು ಯಾವುದೇ ಗಾಡ್ ಫಾದರ್ ಇಲ್ಲದೇನೆ ಸ್ಯಾಂಡಲ್ವುಡ್ನಲ್ಲಿ ತಮ್ಮ ಸಂಗೀತದ ಕಂಪಿನಿಂದ ಬಿಗಿಯಾಗಿ ನೆಲೆಯೂರಿ ನಿಂತಿದ್ದಾರೆ. ಇನ್ನು ಸದ್ಯದರಲ್ಲೇ ಅಜನೀಶ್ ಅವರು ವೈವಾಹಿಕ ಜೀವನಕ್ಕೆ ಕಾಲಿಡ್ತಿದ್ದಾರೆ ಅನ್ನೋ ನಿಖರವಾದ ಮಾಹಿತಿ ಕೂಡ ನಮ್ಮ ಕನ್ನಡ ಮೀಡಿಯಂಗೆ ಲಭ್ಯವಾಗಿದೆ. ಇನ್ನು ಸಿನಿಮಾ ವಿಚಾರವಾಗಿ ಕನ್ನಡದ ಶಿಶಿರ ಚಿತ್ರದ ಮೂಲಕ ಸಿನಿ ಸಂಗೀತ ಪಯಣವನ್ನ ಆರಂಭಿಸಿದ್ರು. ಆಮೇಲೆ ಕನ್ನಡ ಸೇರಿ ತಮಿಳು, ತೆಲುಗು ಚಿತ್ರಗಳಿಗೂ ಕೂಡ ಸಂಗೀತವನ್ನ ಮಾಡಿದ್ದಾರೆ. ಇವರ ಸಂಗೀತದ ಕಾಂತಾರ ಚಿತ್ರಕ್ಕೆ ಅಜನೀಶ್ ಕೊಟ್ಟ ಸಂಗೀತ ಇಡೀ ರಾಜ್ಯ ಸೇರಿದಂತೆ ಇಡೀ ದೇಶದಲ್ಲಿನೇ ಹೊಸದೊಂದು ಅಲೆಯನ್ನ ಹೆಬ್ಬಿಸಿದೆ. ಕಾಂತಾರ ಚಿತ್ರದಲ್ಲಿ ಅಜನೀಶ್ ಲೋಕನಾಥ್ ಮಾಡಿರೋ ಸಂಗೀತ ಎಲ್ಲರ ಮನದಲ್ಲಿ ಈಗಲೂ ಕೂಡ ಖಾಯಂ ಆಗಿನೇ ಜಾಗ ಮಾಡಿಕೊಂಡಿದೆ. ಅದಕ್ಕೂ ಹೆಚ್ಚಾಗಿ ಈ ಚಿತ್ರದಲ್ಲಿ ಕರಾವಳಿ ಸೊಗಡಿನ ಸಂಗೀತವನ್ನ ತಂದು ಇಡೀ ಜಗತ್ತಿಗೇನೆ ಕೊಟ್ಟಿರೋದು ವಿಶೇಷತೆ ಅಂತಾನೆ ಬಣ್ಣಿಸ್ಬೋದು. ಕಾಂತಾರ ಚಾಪ್ಟರ್ ಒನ್ ಚಿತ್ರದಲ್ಲೂ ಕೂಡ ಅಜನೀಶ್ ಲೋಕನಾಥ್ ಪಯಣ ಮುಂದುವರೆದಿದೆ. ಇಲ್ಲೂ ಕೂಡ ಮತ್ತೊಂದು ಕಮಾಲ್ ಮಾಡ್ತಾ ಇರೋದು ಕಾಣಿಸ್ತಿದೆ. ಈಗಾಗಲೇ ಬಿಟ್ಟಿರೋ ಟೀಸರ್ನಲ್ಲಿನೇ ಅದರ ಝಲಕ್ ಕೂಡ ನಾವು ನೋಡಬಹುದು. ಮೊನ್ನೆ ಬಂದ ಮುರಳಿ ಅಭಿನಯದ ಬಘೀರ ಚಿತ್ರಕ್ಕೆ, ಇನ್ನೇನ್ ಬರ್ತಾ ಇರುವಂತಹ ಅಲ್ಲು ಅರ್ಜುನ್ ರವರ ಅಭಿನಯದ ಪುಷ್ಪ ಟು ಚಿತ್ರಕ್ಕೂ ಹಾಗೂ ದರ್ಶನ್ ಅಭಿನಯದ ಡೆವಿಲ್ the hero ಚಿತ್ರಕ್ಕೆ, ಕನ್ನಡದ ವಾಮನ ಚಿತ್ರಕ್ಕೆ, ತಮುಡು ಚಿತ್ರಕ್ಕೆ, ಈಗಾಗಲೇ ತೆರೆ ಕಂಡಿರುವಂತಹ ಒಡೆಲ ಟು ಚಿತ್ರಕ್ಕೂ ಕೂಡ ಇವರದ್ದೇ ಸಂಗೀತ ಅನ್ನೋದೇ ವಿಶೇಷ. ಅಜನೀಶ್ ಲೋಕನಾಥ್ ಸಂಗೀತದ ಪಯಣದಲ್ಲಿ you I cinema ಕೂಡ ಹೆಚ್ಚು ಇಂಟ್ರೆಸ್ಟಿಂಗ್ ಆಗಿನೇ ಇದೆ. ಅಜನೀಶ್ ಲೋಕನಾಥ್ ಈ ಚಿತ್ರದ ಹಿನ್ನೆಲೆ ಸಂಗೀತವನ್ನ ಹಂಗೇರಿಯಾದಲ್ಲಿ ಮಾಡಿದ್ದಾರೆ. ಈ ರೀತಿ ಬಹುಭಾಷೆಗಳಲ್ಲಿ ಚಿತ್ರಗಳಿಗೆ ಸಂಗೀತದ ರಸದೌತಣವನ್ನ ನೀಡ್ತಾ ಇರುವಂತಹ shivamogga ದ bhadravathi ಯ ಅಜನೀಶ್ ಲೋಕನಾಥ್ ಅವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.